ಕುರಾನು
ಮಾಡವ್ನೆ.
ತಾವೇನು ನೀವೇ ರೋಲ್ ಕಾಲ್ ನಿಲ್ಸ್ತೀರ ನೀವು? ಕುರಾನು
ಏನ್ ಮಾತಾಡ್ತೀಯ?
ತಾವೇನು ನೀವೇ ರೋಲ್ ಕಾಲ್ ನಿಲ್ಸ್ತೀರ ನೀವು?
ಕೇಳಿಲ್ಲ,
ಹಾಫೀಜ ಕುರಾನ್ ರೀ ಅವನು.
ಅಲ್ಲಿರೋರು ಎಲ್ಲರಿಗೂ ಹೊಡೆದಿದ್ದೀವಿ, ಅರ್ಥ ಆಯ್ತಲ್ಲ?
ಊರ್ ಜನಕ್ಕೆ ಗೊತ್ತು ನಿಮ್ ಪೊಲೀಸ್ನವ್ರು ಏನು ಅಂತ.
ಆಯ್ತು, ಹಂಗಿದ್ರೆ ನೀವು ಮಾಡ್ಕೊಳ್ಳಿ, ಆಯ್ತಾ?
ನಿಮ್ ಬುದ್ಧಿ ನೀವು ಕಾಸ್ಕರ್ಗೆ ನೀವು ಏನ್ ಮಾಡಿದ್ರೆ ಎಲ್ರಿಗೂ ಗೊತ್ತು. ರೇ ಇಷ್ಟ್ ಜನ ಅವ್ರೆ, ನನ್ ಮಗನ್ ವಿಚಾರ ಕೇಳಿ, ಯಾರು ಇವ್ರಂತ.
ಅಲ್ಲಿರೋರ್ಗು ಅಷ್ಟು ಕಳ್ಸಿದೀವಿ.
ಕೇಳಿ, ಇವ್ನು ಯಾರು ಅಂತ, ಅವನಂತೆ ಅವ್ನ ಹುಡುಗ ಕೇಳಿ.
ಅಲ್ಲಿರೋ ಕೇಳಲಿ,
ಪೊಲೀಸರ ವಿರುದ್ಧ ಧಮಕಿ ಹಾಗೂ ಹಲ್ಲೆ ಆರೋಪ. ನಗರಸಭಾ ಸದಸ್ಯ ಹಾಗೂ ರೌಡಿ ಶೀಟರ್ ಅಜ್ಮತ್ ಮತ್ತು ಆತನ ಪುತ್ರನಿಂದ ಧಮಕಿ ಹಿನ್ನೆಲೆ ಪ್ರಕರಣ ದಾಖಲು. ಮಾದಕ ವಸ್ತು ಬಳಕೆ ಮಾಡುತ್ತಿದ್ದಾರೆ ಎಂಬ ದೂರಿನ ಅನ್ವಯ ಪ್ರಶ್ನೆ ಮಾಡಿದ ಪಿಎಸ್ಐರವರ ಮೇಲೆ ಅಜ್ಮತ್ ಧಮಕಿ ಹಾಕಿದ್ದಾರೆ. ನಡುರಸ್ತೆಯಲ್ಲೇ ನಗರಸಭಾ ಸದಸ್ಯ ಮತ್ತು ಪಿಎಸ್ಐ ನಡುವೆ ಮಾತಿನ ಚಕಮಕಿ ನಡೆದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ viral ಆಗಿದೆ. ಈ ವಿಡಿಯೋ viral ಆಗುತ್ತಿದ್ದಂತೆ ಅಜ್ಮತ್ ಹಾಗೂ ಮಗ ದೌಲತ್ ಮೇಲೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ಪ್ರಕರಣದ ಹಿನ್ನೆಲೆಯಲ್ಲಿ ಅಜ್ಮತ್ ರೌಡಿ ಶೀಟರ್ ಕೂಡ ಆಗಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕುವ ಮುಖಾಂತರ ಜೆಡಿಎಸ್ ಕಾರ್ಯಕರ್ತರು ಇವರನ್ನು ಗಡಿಪಾರು ಮಾಡುವಂತೆ ಆಗ್ರಹಿಸಿದ್ದಾರೆ.
ಕಿಸ್ಕನೆ ಬಾತ್ ಕರ,
ನಮ್ಮ ಎಣ್ಣೆ ತಾವು ಎಣ್ಣೆ ನಡೀತೈತಲ್ಲ ನಿಮ್ಗೆ ಹೇಳಿ ಒಂದು 15 ದಿವಸ ಆಯ್ತು.
ಕಿಸ್ಕನೆ ಬಾತ್ ಕರಿ,
ಹೆಂಗ್ರಿ ಮುಟ್ರಿ ನೀವು ರೀ?
ಎಲ್ಲ NSU ಹುಡುಗರೆಲ್ಲ ಕೈ ಮಾಡವ್ರೆ.
ಏನ್ ಶೂಟ್ ಮಾಡ್ತೀರಿ ತೆಗೀರಿ, ಮಾಡ್ರಿ ಶೂಟು,
NSU ಹುಡುಗರೆಲ್ಲ ಬರೀ ಸುಮ್ನೆ
ಏ
ಮಾಡ್ರಿ ಶೂಟು.
ಏನು ರೋಲ್ ಕಾಲ್ ಇಲ್ಲ ಏನಿಲ್ಲ. NSU ಹುಡುಗರು ದೌರ್ಜನ್ಯ
ಕಿಸ್ಕನೆ ಬಾತ್ ಕರ, ಬರೋಬರ್ ಬಾತ್ ಕರ,
ಇಂಥವ್ರ ಇಂಥವು.
ಮಾಡ್ತಾವ್ರಿ ಇವರೆಲ್ಲ.
ಬರೋಬರ್ ಬಾತ್
ಇವನು ನೋಡಿ ಎಣ್ಣೆ ನಡೀತೈತೆ ಹೇಳ್ತಾ ಇದ್ದೀನಿ ನಾನು, ಕೇಳಿ.
ಅದು ಆಕ್ಷನ್ ತಗೊಳ್ಳಿಲ್ಲ. ಇಲ್ಲಿ ಬಂದು ಬೈತಾವ್ರಿ ಇವ್ರು.
ಇವರು ದುಡ್ಡು ಇಸ್ಕೊಂಡು ಬಿಟ್ಟವ್ರೆ ನಮ್ಮ ಮನೆ ತಾವು. ಈಗ್ಲೂ ವಿಡಿಯೋನು ಐತೆ, ದುಡ್ಡು ಇಸ್ಕೊತಾವ್ರೆ.
ಕೇಳಿಲ್ಲ.
ನನ್ ಮಗ ಹಾಫೀಜ ಕುರಾನು ನೋಡಿಲಿ,
ಆಯ್ತು, ನಾನ್ ಇಸ್ಕೊಂಡ್
ನಮಾಜ್ ಹೊಡೆದಿದ್ರು
ಹಾಫೀಜ ಕುರಾನು.
ಬಿಟ್ಟಿದ್ರೆ ನೀನು ಯಾರ ಕಂಪ್ಲೇಂಟ್ ಕೊಡು.
ಬಂದು ಚಾರ್ಜ್ ಮಾಡವ್ನೆ.
ಏನ್ ಮಾತಾಡ್ತೀಯ ನೀನು?
ತಾವೇನು ನೀವೇ ರೋಲ್ ಕಾಲ್ ನಿಲ್ಸ್ತೀರ ನೀವು?
ಏನ್ ಮಾತಾಡ್ತೀಯ? ಕೇಳಿ
ಕೇಳಿಲಿ, ರೋಲ್ ಕಾಲ್ ತಗೊಂಡು ಇವ್ರು ಗಾಂಜದ್ದು ಕೋರೆಕ್ಸ್ ಎಲ್ಲ ದುಡ್ಡು ಇಸ್ಕೋತಾವ್ರೆ ನೋಡಿ. ಇಲ್ಲ ಬನ್ನಿ ತೋರಿಸ್ತೀನಿ, ಎಲ್ಲ ಮಕ್ಳು ಎಲ್ಲ ಹಾಳಾಗ್ತಾವ್ರೆ ನೋಡಿ. ನಮಾಜಿ ಹುಡುಗ ಇವನು ಕೈಗೆ ಹೊಡೆದಿರೋ ತೋರ್ಸ, NS ಹುಡುಗ ಇವರು.
NSU ಹುಡುಗ NSU ಮೇಲೆ ಕೈ ಮಾಡವ್ರೆ, ಯೂತ್ ಕಾಂಗ್ರೆಸ್ ಮೇಲೆ ಕೈ ಮಾಡವ್ರಿ ಇವರು.
ಯಾರು ಯಾವ ಪಾರ್ಟಿ ಅವ್ರು ಹೇಳ್ಕೊಟ್ರು ಇವ್ನ ಹೊಡಿಯಕ್ಕೆ?
ಕೇಳಿಲ್ಲ, ಏ ಕೇಳಿಲ್ಲ, ನಿಂದೇನೇ ಇದ್ರು ನಾನ್
ತೋರ್ಸಪ್ಪ ಇಲ್ಲಿ ಕೈ. ರೇ ನಾಟಕ ಮಾಡ್ತೀರಿ, ಹೆಂಗ್ರಿ ಮುಟ್ರಿ ಅವನ್ನ?
ಕೇಳಿಲ್ಲ, ಕೇಳಿ.
ಹಾಫೀಜ ಕುರಾನ್ ರೀ ಅವನು.
ಅಲ್ಲಿರೋರು ಎಲ್ಲರಿಗೂ ಹೊಡೆದಿದ್ದೀವಿ, ಅಲ್ಲಿರೋ ಎಲ್ಲರಿಗೂ ಕಳ್ಸಿದೀವಿ, ಅಲ್ಲಿರೋರು ಎಲ್ಲ ಕಳ್ಸಿದೀವಿ, ಅಲ್ಲಿರೋರು ಎಲ್ಲರೂ ಕಳ್ಸಿದೀವಿ.
ಒಂದ್ ದಿವ್ಸ ಗೊತ್ತಿಲ್ಲ ನಿಮ್ಗೆ, ಗೊತ್ತಿಲ್ಲ. ಏ ನನ್ ಮಗನ್ಗೆ ನಿಮ್ಗೆ ಗೊತ್ತಿಲ್ಲ, ನನ್ ಮಗ ಅಂತ ಗೊತ್ತಿಲ್ಲ.
ಏ ಕೇಳಪ್ಪ, ಗೊತ್ತಿದ್ರು ಏನು, ಅಲ್ಲಿರೋರ್ಗೆ ಅಷ್ಟು ಹೊಡೆದ್ ಕಳ್ಸಿದೀವಿ.
ಕರೆಕ್ಟ್ ಆಗಿ ಮಾಡ್ರಿ, ನಿಯತ್ತಾಗೆ ಕೆಲ್ಸ
ಯಾರಿಗೂ ಹೊಡೆದಿಲ್ಲ,
ಕೇಳಿಲ್ಲ,
ರೀ.
ಯಾರಿಗೂ ಹೊಡೆದಿಲ್ಲ,
ಅಲ್ಲಿರೋರ್ಗೆ ಅಷ್ಟು ಹೊಡೆದ್ ಕಳ್ಸಿದೀವಿ,
ರೇ ಕೇಳ್ರಿ,
ಯಾರಿಗೂ ಹೊಡೆದ ಒಬ್ನಿಗೆ
ಅಲ್ಲಿರೋರ್ಗೆ
ನಿಯತ್ತಾಗಿ ಕೆಲ್ಸ ಮಾಡ್ರಿ
ಹೊಡೆದಿರೋದು.
ಅಷ್ಟು ಹೊಡೆದ್ ಕಳ್ಸಿದೀವಿ.
ರೇ. ನೀವು ಎಂತವ್ರು ಎಲ್ಲ ಕೇಳ್ರಿ, ಊರ್ ಜನಕ್ಕೆ ಗೊತ್ತು ನಿಮ್ ಪೊಲೀಸ್ನವ್ರು ಏನು ಅಂತ.
ನಿಮ್ ಮಗನ್ಗೆ ಒಬ್ನಿಗೆ ಅಲ್ಲ, ಅರ್ಥ ಆಯ್ತಲ್ಲ? ಆಯ್ತು, ಹಂಗಿದ್ರೆ ನೀವು ಮಾಡ್ಕೊಳ್ಳಿ, ಆಯ್ತಾ?
ನಿಮ್ ಬುದ್ಧಿ ನೀವು ಕಾಸ್ಕರ್ಗೆ ನೀವು ಏನ್ ಮಾಡಿದ್ರೆ ಎಲ್ರಿಗೂ ಗೊತ್ತು.
ಕೇಳಿಲ್ಲಿ, ಅಲ್ಲಿರೋರ್ಗೆ ಅಷ್ಟು ಹೊಡೆದ್ ಕಳ್ಸಿದೀವಿ,
ಅವನು ಕೇಳಿ, ಇಷ್ಟ್ ಜನ ಅವ್ರೆ, ಇಷ್ಟ್ ಜನ ಅವ್ರೆ ಕೇಳ್ರಿ ರೇ, ಇಷ್ಟ್ ಜನ ಅವ್ರೆ. ನನ್ ಮಗನ್ ವಿಚಾರ ಕೇಳಿ, ಯಾರು ಇವ್ರಂತ.
ಅಲ್ಲಿರೋರ್ಗೆ ಅಷ್ಟು ಕಳ್ಸಿದೀವಿ.
ಕೇಳಿ, ಇವ್ನು ಯಾರು ಅಂತ, ಅವನಂತೆ ಅವ್ನ ಹುಡುಗ ಕೇಳಿ.
ಅಲ್ಲಿರೋ ಕೇಳಿಲ್ಲಿ, ಅಲ್ಲಿರೋರ್ಗೆ ಅಷ್ಟು ಹೊಡೆದ್ ಕಳ್ಸಿದೀವಿ, ಅರ್ಥ ಆಯ್ತಲ್ಲ?
ಏನ
ಯಾರಿಗೂ ಹೊಡ್ಲಿಲ್ಲ ಸರ್ ನೀವು, ಯಾರಿಗೂ
ಅಲ್ಲಿರೋರ್ಗೆ ಹೊಡೆದು ಅಷ್ಟು
ಏ
ಹೊಡಿಲಿಲ್ಲ.
ಕಳ್ಸಿದೀವಿ, ಅರ್ಥ ಆಯ್ತಲ್ಲ?
ನನ್ ಒಬ್ನಿಗೇನೆ ಹೊಡೆದಿದ್ದು,
ಇದೆಲ್ಲ ನಾಟಕ ಮಾಡ್ಬೇಡಿ ಸರ್,
ಕೇಳಿಲ್ಲಿ, ಅಲಿಗೇಷನ್ ಏನಾದ್ರು ಮಾಡ್ಕೊಳ್ಳಿ, ಅರ್ಥ ಆಯ್ತಲ್ಲ?
ನನ್ಗೇನೆ ಹೊಡೆದಿದ್ ನೀವು.
ಮಾಡ್ಕೊಳ್ಳಿ.
ನಾವೆಲ್ಲರಿಗೂ ಹೊಡ್ದು ಅಲ್ಲೆಲ್ಲ
ಓ ಬರ್ರಿ, ಗಾಂಜಾ ತೋರಿಸ್ತೀನಿ ಬರ್ರಿ.
ನಾನು ಹಿಡಿತೀವಿ, ನನ್ಗೆ ಗೊತ್ತೈತೆ, ನನ್ಗೆ ಗೊತ್ತೈತೆ, ನನ್ಗೆ ಗೊತ್ತೈತೆ, ನನ್ಗೆ ಗೊತ್ತೈತೆ.
ಏ ಬರ, ಏ ಬರ್ರಿ, ನಾ ತೋರಿಸ್ತೀನಿ. ಏನ್ ಗೊತ್ತೈತೆ, ನಡೀರಿ ನಮ್ಮ ಮನೆ ತಾವು.
ಆಯ್ತು, ಅದು ಇಲ್ಲೆಲ್ಲ ಹೇಳೋದು ಸರಿನಾ?
ಕಂಪ್ಲೇಂಟ್ ಕೊಟ್ಟಿದ್ದಲ್ಲ ನಿಮ್ಗೆ, ಇವ್ರಿಗೂ ಹೇಳೋದ್ರಲ್ಲ ನೀವು ಇವ್ರಿಗೆ.
ಇಲ್ಲೆಲ್ಲ ಹೇಳೋದು ಆಯ್ತಾ ಸರಿನಾ?